ಎಲ್ರಿಗೂ ನಮಸ್ಕಾರ. ಎಲ್ಲರೂ ಯುಗಾದಿ ಹಬ್ಬದ ತಯಾರಿಯಲ್ಲಿದ್ದೀರಾ? ಏಕೆಂದರೆ ಬೆಳಗಾದರೆ ಹಬ್ಬ, ಹಬ್ಬ ಬಂತು ಅಂದರೆ ಹೆಣ್ಣು ಮಕ್ಕಳಿಗೆ ಸಡಗರ, ಕೆಲಸ, ತುಂಬ ಕೆಲಸ. ಅಯ್ಯೋ ಇದು ಮಾಡಬೇಕು, ಅದು ಮಾಡಬೇಕು, ಅದು ತರಬೇಕು, ಇದು ತರಬೇಕು, ಅಲ್ಲಿಡಬೇಕು, ಇಲ್ಲಿಡಬೇಕು, ಇಲ್ಲಿ ಒರೆಸ್ಬೇಕು, ಹಬ್ಬ ಬಂತು ಅಂದರೆ ಮನೆ ಕ್ಲೀನ್ ಮಾಡಬೇಕು, ಹೀಗೆ ಒಂದಷ್ಟು ಕೆಲಸಗಳು ಎಲ್ಲರಿಗೂ. ಇದು ಇವತ್ತಿಂದಲ್ಲ, ಅವತ್ತಿಂದನೂ ಇವತ್ತಿನವರೆಗೂ ನಡ್ಕೊಂಡು ಬಂದಿರುವಂಥ ವಿಷಯ. ಮತ್ತು ಹಬ್ಬಕ್ಕೆ ವಿಶೇಷವಾದ ಅಡುಗೆ ಮಾಡಬೇಕಾದ್ರೆ ವಿಶೇಷವಾದ ತಯಾರಿಗಳು ಬೇಕು ಅನ್ನೋದು ಎಲ್ರಿಗೂ ತಿಳಿದಿರೋಂಥ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಆ ಸಡಗರ. ಆದರೆ ಇತ್ತೀಚೆಗೆ ಎರಡು ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಹೋಗುವಂಥ ಮನೆಗಳಲ್ಲಿ ನಾವು ಮಾಡದೇ ಇದ್ದರೂ ಬೇರೆಯವ್ರ ಹತ್ರ ತರಿಸ್ಕೊಂಡಾದರೂ ನಾಳೆ ಸಡಗರವನ್ನು ಅನುಭವಿಸ್ಬೇಕು ಅನ್ನೋದು ಇದ್ದೇ ಇದೆ. ಆದರೆ ಮನೇಲೇ ಇರೋರು ಇವತ್ತು ಒಬ್ಬಟ್ಟು ತಟ್ತಾ ಇದ್ದೀರಾ, ಎಲ್ಲರೂ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀರಾ, ಕೆಲವರು ಪೂರ್ಣ ಮಾಡಿಟ್ಟು ಆರ್ಲಿ ಅಂತ ಇಟ್ಟಿದ್ದೀರಾ, ಮಧ್ಯಾಹ್ನದ ಮೇಲೆ ಅದನ್ನು ಒಬ್ಬಟ್ಟು ತಟ್ಟೋಣ ಅಂದ್ಕೊಂಡಿದ್ದೀರಾ. ಇದೆಲ್ಲ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ಸಂದರ್ಭಕ್ಕೆ ತಕ್ಕ ಹಾಗೆ ನಡೆಯುವಂಥ ತಯಾರಿಗಳು ಹಬ್ಬಕ್ಕಾಗಿ. ಕೆಲವರೆಲ್ಲ ಹೊಸ ಬಟ್ಟೆ ತರಕ್ಕೆ ಹೋಗಿದ್ದಾರೆ, ಅದು ನಡೀತಾ ಇದೆ, ನಡೀತಾ ಇರುತ್ತೆ ಎಲ್ಲರ ಮನೇಲೂ. ಇಲ್ಲಿ ಯುಗಾದಿ ಹಬ್ಬ ಅಂದಾಗ ಪ್ರಕೃತಿ ತುಂಬ ಸಂತೋಷವಾಗಿರುವಂಥ ಕಾಲದಲ್ಲಿ ಒಂದು ಹಬ್ಬ ಅಂತ ಮಾಡೋಣ ಅಥವಾ ವರ್ಷ ಶುರು ಅಂತ ಮಾಡೋಣ ಅಂತ ನಮ್ಮ ಹಿರಿಯರು ಯೋಚನೆ ಮಾಡಿಕೊಂಡಿರಬಹುದು. ಈ ಪ್ರಕೃತಿಯನ್ನು ನೋಡಿ ಋತುಗಳ ಹೆಸರಿಟ್ಟಿದ್ದಾರೆ, ಋತುಗಳನ್ನು ನೋಡಿ ಹಬ್ಬಗಳನ್ನು ಇಂತಿಂಥ ಇದರ ಋತುಗಳಲ್ಲಿ ಇಂತಿಂಥ ಹಬ್ಬಗಳು ಅಂತ ನಮ್ಮ ಹಿರಿಯರು ಯೋಚನೆ ಮಾಡಿ ನಮ್ಮ ಪೂರ್ವಿಕರು ಇಟ್ಟಿದ್ದಾರೆ. ಅದು ಖಂಡಿತವಾದ ಮಾತು. ಏಕೆಂದರೆ ವರ್ಷ ಖುಷಿಯಾಗಿ ಶುರುವಾಗ್ಬಿಟ್ರೆ ಇಡೀ ವರ್ಷ ಖುಷಿಯಾಗಿರಲಿ ಇರಬಹುದು ಅನ್ನುವಂಥ ಭಾವನೆ ಅವರಿಗೆ ಬಂದಿದೆ. ಹಾಗಾಗಿ ಅದನ್ನು ಶುರು ಮಾಡಿದ್ದಾರೆ. ಓಹ್, ಹಾಗಾದ್ರೆ ಏನು ಒಂದು ದಿವಸ ಖುಷಿಯಾಗಿದ್ಬಿಟ್ರೆ ಎಲ್ಲ ದಿವಸ ಇರುತ್ತಾ ಅನ್ನೋದು ಹಲವಾರು ಜನರ ಪ್ರಶ್ನೆ. ಅದೇ ತರಹ ಯುಗಾದಿ ಹಬ್ಬದ ದಿನ ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಬೇವು ಬೆಲ್ಲ ಬೆರೆಸಿ ತೆಂಗಿನಕಾಯಿ, ಆಹಾ ಅದು ಏನು ರುಚಿನ ಬೇವು ಬೆಲ್ಲ, ಅದನ್ನು ಅಚ್ಚುಕಟ್ಟಾಗಿ ದೇವರ ಮುಂದೆ ನಾವು ನಿಂತು ಪ್ರಸಾದದ ತರಹ ಅದನ್ನು ಶತಾಯುರ್ವಜ್ರ ದೇಹಾಯ ಹೇಳಿಕೊಂಡು ತಿಂತೀವಿ. ಅಂದರೆ ಅಷ್ಟು ಗಟ್ಟಿಮುಟ್ಟಾಗಿರಲಿ ಶರೀರ ಅಂತ ಕೇಳ್ಕೊಳ್ತೀವಿ, ಅಥವಾ ಸುಖ ದುಃಖಗಳನ್ನು ಒಂದೇ ಸಮ ನೋಡಬೇಕು ಅನ್ನೋ ಭಾವ ನಮಗೆ ಬರಲಿ ಅಂತ ಬೇವು ಬೆಲ್ಲವನ್ನು ತಿನ್ನಬೇಕು ಅಂತ ಹಿರಿಯರು ಹೇಳ್ತಾರೆ. ಈಗಿನವರ ವಾದ ಅದೇ, ಒಂದು ದಿನ ಇದ್ದುಬಿಟ್ರೆ ಎಲ್ಲ ಆಗ್ಬಿಡುತ್ತಾ, ಇವತ್ತು ಅಂದ್ಕೊಂಬಿಟ್ರೆ ಏನೋ ವರ್ಷ ಇಡೀ ಹಾಗೆ ಇದ್ಬಿಡುತ್ತಾ ಅಂತ ಕೇಳುವಂತಹ ಜನ ಅನೇಕರಿದ್ದಾರೆ. ಹಾಗೆ ಯೋಚನೆ ಮಾಡೋರು ಅನೇಕರಿದ್ದಾರೆ, ಇಲ್ಲ ಅಂತಲ್ಲ. ಯೋಚನೆಗಳು ಬರಲಿ, ಏಕೆಂದರೆ ಆ ಸ್ವತಂತ್ರತೆ ನಮಗಿದೆ. ಹಲವಾರು ರೀತಿಯಲ್ಲಿ ಬೇರೆ ಬೇರೆ ಭಾವದಲ್ಲಿ ನಾವು ಅದನ್ನು ಭಾವಿಸ್ಕೊಳ್ಳುವಂಥ ಸ್ವತಂತ್ರತೆ ನಮಗಿದೆ. ಹಾಗಾಗಿ ಆ ಭಾವನೆ ಬರೋದು ಸಹಜ. ಆದರೆ ಇದಕ್ಕೊಂದು ನಮ್ಮ ಮನಸ್ಸು ಅನ್ನೋದಿದೆಯಲ್ಲ, ಅದು ಎಲ್ಲ ಕಡೆಯಲ್ಲೂ ತನ್ನದೇ ಆದ ಪಾತ್ರವನ್ನು ಬೀರುತ್ತೆ ಅನ್ನೋದು ನಿರ್ವಿವಾದವಾದಂಥ ಮಾತು. ಹೌದು, ಇವತ್ತು ನಾವು ಬೇವು ಬೆಲ್ಲ ತಿನ್ನುವಾಗ ವರ್ಷ ಇಡೀ ನಾನು ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ, ಕ ಎಡರು ತೊಡರುಗಳು ಏನೇ ಬರಲಿ, ಅದನ್ನೆಲ್ಲ ಇವಾಗ ಹೇಗೆ ನಾನು ಆರಾಮಾಗಿ ತಿಂತಾ ಇದ್ದೀನೋ ಬೇವು ಬೆಲ್ಲವನ್ನು ಖುಷಿಯಾಗಿ, ಅದೇ ತರಹ ವರ್ಷ ಇಡೀ ಯಾವುದೇ ಸಂದರ್ಭ ಬರಲಿ ಎದೆಗುಂದದಲ್ಲೇ ಇದೇ ತರಹ ಈಗ ಖುಷಿಯಾಗಿ ತಿಂತಾ ಇರೋ ಹಾಗೆ ಆ ಎಲ್ಲ ಸಮಸ್ಯೆಗಳನ್ನು ಕೂಡ ಅಷ್ಟೇ ಧೈರ್ಯವಾಗಿ ಎದುರಿಸಿ ಅದರಿಂದ ಖುಷಿ ಪಡೆಯುವಂಥ ಸಂದರ್ಭವನ್ನು ಪಡೀತೀನಿ ಅಂತ ನಮ್ಮ ಮನಸ್ಸು ಗಟ್ಟಿಯಾಗಿ ಒಮ್ಮೆ ನಿರ್ಧಾರ ಮಾಡ್ತು ಅಂದರೆ ಅದು ಒಂದು ವರ್ಷ ಯಾಕೆ, ಎಷ್ಟು ದಿನಗಳವರೆಗೆ ಬೇಕಾದರೂ ಅದು ಮುಂದುವರಿಯಬಹುದು. ಆದರೆ ನಮ್ಮ ಮನಸ್ಸಿನ ಗಟ್ಟಿತನದ ಮೇಲೆ ಅದು ನಿಂತಿದೆ ಅಂತ ಹೇಳ್ಬೋದು. ಮನುಷ್ಯನ ಮನಸ್ಸೇ ಆ ಥರ ರೀ. ಒಂದು ಸಲ ಅವನು ಪ್ರತಿಜ್ಞೆ ಮಾಡ್ದ ಅಂದರೆ ಅಲ್ಲಿ ಗಟ್ಟಿ ನಿಲ್ಲತ್ತೆ, ಯಾವುದೇ ಸಂದರ್ಭಕ್ಕೂ ಅದು ಬದಲಾವಣೆ ಆಗಲ್ಲ. ಆದರೆ ಅದೇ ಥರ ಅಳ್ಳೆದೆನಲ್ಲಿ ಇದ್ದರೆ ಮಾತ್ರ ಅದು ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಈ ಈ ಇದನ್ನು ತಿನ್ನೋವಾಗ, ಬೇವು ಬೆಲ್ಲವನ್ನು ತಿನ್ನೋವಾಗ ಎಲ್ಲರೂ ಅಂದುಕೊಳ್ಳೋಣ, ನಮ್ಮ ಜೀವನದಲ್ಲಿ ಕಷ್ಟನೇ ಬರೋದು ಬೇಡ ಅಂತ ಯಾರೂ ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಕಷ್ಟ ಬರದೇ ಇರೋದಕ್ಕೆ ಸಾಧ್ಯನೂ ಇಲ್ಲ. ಆವಾಗ ಅದು ಜೀವನ ಅಂತಲೇ ಅನ್ನಿಸ್ಕೊಳ್ಳಲ್ಲ, ಕಷ್ಟ ಬರದಲೇ ಇದ್ದುಬಿಟ್ರೆ ಆಗಲ್ಲ ಅದು. ಸೊ ಜೀವನದಲ್ಲಿ ಕಷ್ಟಗಳು ಬರುತ್ತೆ, ಆದರೆ ಬರೋದನ್ನು ಈಗ ಹೇಗೆ ನಾನು ತಿನ್ನಲೇಬೇಕು ಅಂತ ತಿಂತಾ ಇದ್ದೀನೋ ಅದೇ ತರಹ ಕಷ್ಟಗಳನ್ನು ಎದುರಿಸಲೇಬೇಕು. ಎದುರಿಸೇ ಎದುರಿಸ್ತೀನಿ. ಅದರಿಂದ ಹೊರಬಂದು ಖುಷಿಯಾಗಿ ಬೆಲ್ಲದ ರುಚಿಯನ್ನು ಮೆಲುಕು ಹಾಕ್ತೀವಲ್ಲ, ಆವಾಗ ಬಾಯಿಗೆ ಸಿಹಿ ಸಿಕ್ಕುತ್ತಲ್ಲ, ಆ ತರಹ ಆ ಕಷ್ಟಗಳಿಂದ ಪಾರಾಗಿ ಬಂದು ಬೆಲ್ಲದ ಸಿಹಿಯನ್ನು ಮೆಲುಕು ಮಾಡುವಂಥ ಸ್ವಭಾವ ನನ್ನದಾಗಲಿ ಅಂತ ನಮ್ಮ ಮನಸ್ಸಲ್ಲಿ ನಾವೆಲ್ಲರೂ ಕೂಡ ಈ ಯುಗಾದಿಯಂದು ಪ್ರತಿಜ್ಞೆ ಮಾಡೋಣ. ಈ ಯುಗಾದಿ ಪ್ರತಿ ಯುಗಾದಿಯಲ್ಲೂ ಪ್ರತಿಜ್ಞೆಯಾಗಿ ಬಂದು ಅದೇ ತರಹ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳನ್ನು ಎದುರಿಸಿ ಖುಷಿ ಪಡುವಂತಹ ಸಂದರ್ಭಗಳು ಬರಲಿ ಅಂತ ಆಶಿಸೋಣ ಎಲ್ಲರೂ. ಏನಂತೀರಾ?